ಆಟಿಟ್ಯೂಡ್ ಚೇಂಜಿಂಗ್ ಅಂತ ಬರುತ್ತೆ. ಆಟಿಟ್ಯೂಡ್ ಚೇಂಜ್, ಆಟಿಟ್ಯೂಡ್ ಚೇಂಜ್ ಹೌದಾ? ಮನೋಭಾವ, ದೃಷ್ಟಿಕೋನದ ಬದಲಾವಣೆ. ಈಗ ನೋಡಿ, ನಮಗ ಬೇಕಾದ ರೀತಿಯ ವರ್ತನೆ ಬೇಕು ಅಂತಂದ್ರೆ ಅವ್ರು ಮೊದಲು ದೃಷ್ಟಿಕೋನವನ್ನು ಬದಲು ಮಾಡಬೇಕು. ಯಾಕಂದ್ರೆ you know that behaviour is always behaviour behaviour is completely influenced by attitude. If attitude changes, behavior changes. If attitude is not changed, behavior is not changed. There is a direct connection between attitude and behavior. ದೃಷ್ಟಿಕೋನ ಬದಲಾಗದ ಹೊರತು ವರ್ತನೆ ಬದಲಾಗಕ್ಕೆ ಸಾಧ್ಯನೇ ಇಲ್ಲ. ಅವನ ದೃಷ್ಟಿಕೋನ ಬದಲಾಗಬೇಕು first. Okay, what is thinking his thinking has to be changed. When his thinking, okay, when his thinking is changed, definitely it is going to influence on his behavior. His behavior also can be changed. So ಅದನ್ನ ನಾವಿಲ್ಲಿ ನೋಡ್ತಾ ಇದೀವಿ. ಇಲ್ಲಿ ಏನ್ ಬೇಕು, ಅಟಿಟ್ಯೂಡ್ ಚೇಂಜ್ ಯಾಕೆ ಮಾಡ್ಬೇಕು ಅಂತಂತಂದ್ರೆ, to bring to bring desirable change, desirable change in human behavior, human behavior, human behavior ಅಂದ್ರೆ ವ್ಯಕ್ತಿಯ ವರ್ತನೆಯಲ್ಲಿ ಅಪೇಕ್ಷಿತ ಬದಲಾವಣೆಯನ್ನು ತರಲು, ವ್ಯಕ್ತಿಯ ವರ್ತನೆಯಲ್ಲಿ ವರ್ತನೆಯಲ್ಲಿ ಅಪೇಕ್ಷಿತ ಬದಲಾವಣೆಯನ್ನು ತರಲು ಬದಲಾವಣೆಯನ್ನು ತರಲು ಬದಲಾವಣೆಯನ್ನು ತರಲು ದೃಷ್ಟಿಕೋನದ ಬದಲಾವಣೆ ಅನಿವಾರ್ಯ. ದೃಷ್ಟಿಕೋನದ ಬದಲಾವಣೆ ಅನಿವಾರ್ಯ. ಡೈರೆಕ್ಟ್ ಆಗಿ ಅವ್ರ ಬಿಹೇವಿಯರ್ ಚೇಂಜ್ ಆಗಲ್ಲ, ಅವ್ರ ದೃಷ್ಟಿಕೋನ ಚೇಂಜ್ ಆಗಬೇಕು first. When his attitude change, definitely his behaviour will be changed. ಈಗ ನೋಡ್ರಿ, ದೃಷ್ಟಿಕೋನ ಹೆಂಗಿರ್ತದೆ ಅಂತಂದ್ರೆ, ಬಿಹೇವಿಯರ್ ಹೆಂಗಿರ್ತದೆ ಅಂತಂದ್ರೆ, ಅವನಿಗೆ ಒಂದು ನಿಮಗೆ ಗೊತ್ತಿರುವಂತ ಒಂದು ಹುಡುಗಿದ ಡಿ ಪಿ ಇರ್ತದೆ ವಾಟ್ಸಪ್ಗೆ, ಅದೇ ಹುಡುಗಿನೇ ಮೆಸೇಜ್ ಮಾಡ್ತಾ ಇದ್ದಾಳ ಅಂತ ಅನ್ಕೊಂಡಿರ್ತೀರಿ. ಡಿ ಪಿ ಹಾಕಿಂದ ಅಷ್ಟೇ, ಡಿ ಪಿ ಅವಳದಿರ್ತದ, ಮೆಸೇಜ್ ಬರ್ತಿರ್ತದ, hi how are you, where are you, yesterday your dress was looking very smart, ಹಂಗ ಹಿಂಗೆ ಏನಾದ್ರು ಮೆಸೇಜ್ ಮಾಡ್ತಿರ್ತಾರ, ನೀನು ಮಾಡ್ತಿರ್ತ, ಹೌದಾ? ಆಪ್ ಕಾಪರ್ ಹೈ ಕ್ಯಾ ಕರ್ರೆ, ಹೌದಾ, ಆವ್ ಅಂತ ಮೆಸೇಜ್ ಹಾಕ್, ಆವ್ ಅಂತ ಮೆಸೇಜ್ ಹಾಕಿದ ಕೂಡಲೇ ನೀನೇನ್ ಮಾಡ್ತೀಯಾ, ನೀನು ಅಲ್ಲಿಗೆ ಹೋಗ್ತೀಯ, ಎಲ್ಲಿ ಆ ಪ್ಲೇಸ್ ಇರುತ್ತೋ ಅಲ್ಲಿಗೆ ಹೋಗ್ತೀಯ. ಆಕಿ ಡಿ ಪಿ ಇಟ್ಕೊಂಡು ನಿನಗೆ ನಿಮ್ ಫ್ರೆಂಡ್ಸೇ ಮೋಸ್ಟ್ ನೋಡಿ ಇದೆಲ್ಲ ಮೆಸೇಜ್ ಹಾಕಿ ನೀನು ಟೆಸ್ಟ್ ಮಾಡ್ಬೇಕಂತ ಮಾಡಿರ್ತಾರೆ. ಅವ್ರು ನಾಲ್ಕು ಜನ ಕೂತಿರ್ತಾರಲ್ಲಿ, ಅವ್ನು ನೀನ್ ಬರೋದನ್ನೆಲ್ಲ ವಿಡಿಯೋ ಮಾಡ್ತಿರ್ತಾರೆ, ಹೌದಾ? ರೋಸ್ ತಗೊಂಡ್ ಬಾ ಅಂತೇಳಿ ಏನೇನು ಮೆಸೇಜ್ ಹಾಕಿರ್ತಾರೆ, ಸ್ವೀಟ್ ರೋಸ್ ಎಲ್ಲ ತಗೊಂಡ್ ಹೋಗ್ತಿದ್ದಿ ಏನ ನೋಡಿ. ನಾನೇನ್ ಹೇಳ್ತೀವಿ, ಇದು ಮೆಸೇಜ್ ಹೆಂಗದ ಅಂತಂದ್ರೆ ಸ್ಟಾರ್ಟಿಂಗ್ ಇದು ಒಂದ್ಸಲ ನಿಮಗೆ ಎಕ್ಸ್ಪೀರಿಯನ್ಸ್ ಆಗ್ತದೆ. ನೆಕ್ಸ್ಟ್ ಟೈಮು ನಿಜವಾಗ್ಲೂ ಅದೇ ಹುಡುಗಿನೇ ಡಿ ಪಿ ಇಟ್ಕೊಂಡು ಅವಳೇ ಮೆಸೇಜ್ ಮಾಡಿದ್ರು ನೀವು ಅನುಮಾನ ಪಡ್ತೀರಿ. ಯಾಕೆ ಹೇಳ್ರಿ, ಯಾಕೆ ಹೇಳ್ರಿ? ಕಂಡೀಷನ್ ಏರ್ಪಟ್ಟಿದೆ, ಅನುಬಂಧ ಏರ್ಪಟ್ಟಿದೆ ಆಗ್ಲೇ, ಆಲ್ರೆಡಿ ನಿಮ್ಗೆ ಗೊತ್ತಾಗಿದೆ. ಅವಾಗ ಕನ್ಫರ್ಮ್ ಮಾಡ್ಕೊಂಡು ಹೋಗ್ತೀನಿ, ಹೌದಲ್ಲ? ಕನ್ಫರ್ಮ್ ಮಾಡ್ಕೊಂಡು ಯಾವಾಗ್ಲೂ ಅಟಿಟ್ಯೂಡ್ ಅನ್ನೋದು ಹೆಂಗಿರುತ್ತೆ ಅಂತಂದ್ರೆ ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾನೆ. ಸ್ಟಾರ್ಟಿಂಗ್ ಅಲ್ಲಿ ಹೆಂಗಿರ್ತದೆ, ಯಾರು ಮೆಸೇಜ್ ಮಾಡಿದ್ರು ಹೋಗ್ತೀವಿ ನಾವು. ಇಲ್ಲಿ ಅಟಿಟ್ಯೂಡ್ ಚೇಂಜ್ ಆಗ್ಬೇಕು to bring a desirable change in human behaviour. ನೋಡಪ್ಪ, ಅಟಿಟ್ಯೂಡ್ ಯಾಕೆ ಚೇಂಜ್ ಆಗ್ಬೇಕು ಅಂತಂದ್ರೆ ಅವನ ಒಂದು ಇದರಲ್ಲಿ, ಹಾ, ಅವನ ಬಿಹೇವಿಯರ್ ಅಲ್ಲಿ ಚೇಂಜ್ ಆಗ್ಬೇಕು. ಈಗ ನನ್ನ ಮಗ ಓದ್ತಾ ಇದ್ದಾನೆ ಸ್ಕೂಲಲ್ಲಿ, ಅವನು ಸರಿಯಾಗಿ ಓದ್ತಾ ಇಲ್ಲ, ಸೀರಿಯಸ್ನೆಸ್ ಇಲ್ಲ ಅವನಿಗೆ. ಯಾಕೆ ಹೇಳ್ರಿ? ಅವನಿಗೆ ಶಿಕ್ಷಣದ ಬಗ್ಗೆ ಅವನಿಗೆ ದೃಷ್ಟಿಕೋನ ಇದೆಯಲ್ಲ, ಅದು ಚೆನ್ನಾಗಿಲ್ಲ. ಅವನಿಗೆ ಆ ಶಿಕ್ಷಣದ ಬಗ್ಗೆ ಒಂದು ಉತ್ತಮವಾದ ದೃಷ್ಟಿಕೋನ ಏರ್ಪಡ್ಲಿಕ್ಕೆ ನಾನು ಏನ್ ಮಾಡ್ಬೇಕು, ಅದನ್ನ ಮಾಡ್ಬೇಕು ಫಸ್ಟ್. ಅದನ್ನ ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕಲ್ ಅವ್ನ ಬಿಹೇವಿಯರ್ ಚೇಂಜ್ ಆಗುತ್ತೆ. ಆ, ಅದಕ್ಕೇನಪ್ಪಾ ಅಂದ್ರೆ ದೃಷ್ಟಿಕೋನನೇ ಕಾರಣ. That is called as ದೃಷ್ಟಿಕೋನನೇ ಕಾರಣ. ಅಂದ್ರೆ ನಮ್ಮ ಸೋಲು ಗೆಲುವುಗಳು ನಿಂತಿರೋದು ನಮ್ಮ ದೃಷ್ಟಿಕೋನದ ಮೇಲೆ. ನಮ್ಮ ಸೋಲು ಗೆಲುವುಗಳು ನಿಂತಿರೋದು ನಮ್ಮ ದೃಷ್ಟಿಕೋನದ ಮೇಲೆ. How you are going to think, how you are going to think ಅಂತ. So how you are going to think, so it's depending on your attitude. It's depending on your attitude. So based on attitude, our behaviour is completely influenced. Our behaviour is influenced by our attitude. So ಇದನ್ನ ನೋಡ್ತಾ ಇದೀವಿ. ಅಟಿಟ್ಯೂಡ್ ಚೇಂಜ್ ಅನ್ನೋದ್ರಲ್ಲಿ ಎರಡು ಬರ್ತದೆ. Two powerful weapons, two powerful weapons to change attitude. Powerful weapons, okay, to change attitude. ದೃಷ್ಟಿಕೋನವನ್ನು ಬದಲಿಸಲು ಇರುವ ಎರಡು ಪ್ರಮುಖ ಅಸ್ತ್ರಗಳು, ಓಕೆ, ಯಾವ? ಒಂದು Persuasion, ಇನ್ನೊಂದು ಸೋಷಿಯಲ್ ಇನ್ಫ್ಲೂಯೆನ್ಸ್. Persuasion, ಇನ್ನೊಂದು social influence. What is the meaning of persuasion? ಮನವೊಲಿಕೆ. ನೋಡ್ರಿ, ಇದು ಬಹಳ ಬಹಳ ಮಜಾ ಇದೆ. ಇದು ಇವೆರಡು ತಿಳ್ಕೊಳ್ಳೋ ಸಲುವಾಗಿ ಆಟಿಟ್ಯೂಡ್ ಕೊಟ್ಟಿರೋದು. ಹೆಂಗ್ ಚೇಂಜ್ ಮಾಡ್ತೀರಿ ನೀವು? How you are going to change based on attitude. Case ಸ್ಟಡಿಯಲ್ಲೆಲ್ಲ ಬಂದಿರುತ್ತೆ ಈ ಕೇಸು. ಅಲ್ಲಿ ಆಟಿಟ್ಯೂಡ್ ಇದೇನಾ ಇಲ್ಲ ಅಂತ ನಮ್ಗೆ ಗೊತ್ತಾಗಲ್ಲ, ನೇರವಾಗಿ ಕೊಟ್ಟಿರೋದಲ್ಲ ಅದನ್ನ. ಕೇಸ್ ಸ್ಟಡಿಯಲ್ಲಿ ನಾವು ನೋಡ್ಬೇಕಿಲ್ಲಿ, ಓಕೆ ಜನ ಹಿಂಗಾಗಿದ್ದಾರೆ ಹಿಂಗಾಗಿದ್ದಾರೆ, so we have to change their attitude. How to change? By persuading the people, ಮನವೊಲಿಸ್ಬೇಕು ಅವ್ರನ್ನೆಲ್ಲ. ಸೋಷಿಯಲ್ ಇನ್ಫ್ಲೂಯೆನ್ಸ್, ಅವ್ರ ಮೇಲೆ ಪ್ರಭಾವ ಬೀರ್ಬೇಕು, then there will be changes. ಹೆಂಗ್ ಬರ್ತದೆ ನೋಡೋಣ. ಮನವೊಲಿಕೆ ಮತ್ತು ಸೋಷಿಯಲ್ ಇನ್ಫ್ಲೂಯೆನ್ಸ್ ಅಂದ್ರೆ ಹೆಂಗ್ ಬರುತ್ತೆ ನೋಡಿ. ಈಗ ಮನವೊಲಿಕೆ ಅಂತ ಹೆಂಗ್ ಬರ್ತದೆ ಫಸ್ಟ್ ನೋಡೋಣ, then social influence ಹೋಗೋಣ. ಮನವೊಲಿಕೆ, persuasion. What is the meaning of persuasion? ವರ್ತನೆಗಳನ್ನ ಬದಲಿಸುವ ಪ್ರಕ್ರಿಯೆ. ವರ್ತನೆಗಳನ್ನು ಬದಲಿಸುವ ಪ್ರಕ್ರಿಯೆ, ಅದಕ್ಕೆ ನಾವು ಮನವೊಲಿಕೆ ಅಂತ ಕರಿತೀವಿ. ಹೇಗೆ? ಸತ್ಯಾಂಶಗಳು, ಸಾಕ್ಷ್ಯಾಧಾರಗಳು, ಸಂದೇಶಗಳು, ಉದಾಹರಣೆಗಳ ಮೂಲಕ ವ್ಯಕ್ತಿಯ ಭಾವನೆಗಳು, ಕ್ರಿಯೆಗಳು ಹಾಗೂ ವರ್ತನೆಗಳನ್ನು ಬದಲಿಸುವ ಪ್ರಕ್ರಿಯೆ. ಹೆಣ್ಣು ಮಕ್ಕಳ ಸಾಕ್ಷರತೆ ಹೆಚ್ಚಿಸಲು ಅಥವಾ ಹೈಯರ್ ಎಜುಕೇಶನ್ ಏನಿದೆಯಲ್ಲ ಅವ್ರದ್ದು ಎನ್ರೋಲ್ಮೆಂಟ್ ಕಡಿಮೆ ಇತ್ತು.
Okay, for higher education there was less enrollment of okay girls. Because of that, to increase that, it was that. And Beti Bachao ಕ್ಯೂ ಕ್ಯೂ ಬೋಲೆ ತೋ ಇನ್ಫೆಂಟಿಸೈಡ್ ಆಗ್ತಾ ಇತ್ತು, ಭ್ರೂಣ ಹತ್ಯೆ ಆಗ್ತಾ ಇತ್ತು, ಹೌದು. ಹಾ, ಆ ಲಿಂಗ ಸಮಾನತೆಯನ್ನು ತರಬೇಕಾದ್ರು ಲಿಂಗಾನುಪಾತ ಕಡಿಮೆ ಆಗ್ತಾ ಇತ್ತು. Because of that only they wanted to bring like. ಅದನ್ನ ತರಲಿಲ್ಲ ಅಂತಂದ್ರೆ ಏನಾದ್ರು ಸಮಸ್ಯೆಗೆ ಕಂಟಿನ್ಯೂ ಆಗ್ತಿತ್ತು. ಅದನ್ನ ತಂದ್ರೆ ಏನಾದ್ರೂ ಒಂದ್ ಸ್ವಲ್ಪ ಬದಲಾವಣೆ ಮಾಡ್ಬೋದು. ಸರ್ಕಾರದ ಯೋಜನೆಗಳು ಯಾಕೆ ಬರ್ತವೆ ಅಂತಂದ್ರೆ ಟು ಚೇಂಜ್ the, ಹೌದಾ, so behaviour of the public. ಅದನ್ನ ತಗೊಂಡ್ ಬಂದು ಜನರ ಹತ್ರ ಒಂದು ಬಿಹೇವಿಯರ್ನ ಚೇಂಜ್ ಮಾಡ್ತಕ್ಕಂಥದ್ದು, ಈ ಕಾನೂನು ತರ್ತಕ್ಕಂಥದ್ದು, ಬಿಹೇವಿಯರ್ ಚೇಂಜ್ ಆಗೋದು, ಹೌದಲ್ರಿ? ಅದನ್ನ ತಗೊಂಡ್ ಬಂದಂದ್ರೆ ಇನ್ನೂ ಡೀಸೆಲ್ ಕಾರ್ ಬ್ಯಾನ್ ಅಂತೇಳಿ ಗೌರ್ಮೆಂಟ್ ರೂಲ್ಸ್ ತಂದ್ರೆ ಡೀಸೆಲ್ ಕಾರ್ ತಗೊಂಡ್ ಹೋಗಲ್ಲವ, ಇಲ್ಲ ಅಂತಂದ್ರೆ ಅದನ್ನೇ ತಗೊಂಡು ಅಡ್ಡಾಡ್ತಾನ ಅವ್ನು. Is not at all concerned about environment. ಅವನಿಗೆ ಈ ಪರಿಸರದ ಮೇಲೆ ಯಾವುದೇ ರೀತಿ ಕಾಳಜಿ ಇಲ್ಲ, ಏನಿಲ್ಲ ಅವನಿಗೆ. ಸರ್ಕಾರದವ್ರು ಹೇಳ್ಯಾರ ಅಂತೇಳಿ ಗಿಡ ಕಡಿತಾ ಇಲ್ಲ ಅವನು, ಇಲ್ಲ ಅಂತಂದ್ರೆ ಗಿಡ ಕಡಿದು ಮಾರಿಬಿಡೋನು ರಾತ್ರಿ ರಾತ್ರಿ. His behaviour is completely controlled by the government. Okay, ಹಾ, these kind of things we can see here. ಈಗ ನಾವ್ ಇಲ್ಲಿ ಕೆಲವೊಂದು ಯೋಜನೆಗಳನ್ನ ನೋಡ್ತೀವಿ. ಯಾವ್ಯಾವು? ಈಗ ಫಾರ್ ಎಕ್ಸಾಂಪಲ್ ಬೇಟಿ ಬಚಾವ್ ಬೇಟಿ ಪಡಾವ್ ಇರ್ಲಿ, ಓಕೆ, ಬೇಟಿ ಬಚಾವ್, ಸ್ವಚ್ಛ ಭಾರತ್ ಮಿಷನ್, ಈ ಎಲ್ಲಾ ಯೋಜನೆಗಳನ್ನ ನಾವ್ ಏನ್ ಮಾಡ್ಬೇಕು, ಜನರಿಗೆ ಮನವರಿಕೆ ಮಾಡ್ಬೇಕು. ಹೆಂಗೆ? ಒಂದಿಷ್ಟು ಅಂಶಗಳ ಮೂಲಕ, ಸತ್ಯಾಂಶಗಳ ಮೂಲಕ, ನಂಬರ್ಗಳ ಮೂಲಕ, ಒಂದು ಸ್ಟ್ಯಾಟಿಸ್ಟಿಕಲ್ ರಿಪೋರ್ಟ್ ಕೊಡೋದ್ರ ಮೂಲಕ then we have to convince them. ನೋಡಪ್ಪ, ಇದು ನಿಮ್ ಸಲುವಾಗಿ ಮಾಡಿರೋದು, how to do like this. ಈಗ ನಾವು ಸರ್ಕಾರದ ಯೋಜನೆಗಳು ಎಸ್ ಬಿ ಎಂ ಇರಲಿ, ಬೇಟಿ ಬಚಾವ್ ಬೇಟಿ ಪಡಾವ್ ಇರಲಿ, ಆಮೇಲೆ ಈ ಫ್ರೀ ಕೋಚಿಂಗ್ ಫ್ರೀ ಕೋಚಿಂಗ್ ಸಂಬಂಧಪಟ್ಟಂತ ಎಕ್ಸಾಮ್ಸ್ ಇರಲಿ, ಹೌದಾ? ಫ್ರೀ ಕೋಚಿಂಗ್ ಸಂಬಂಧಪಟ್ಟಂತ exams, they don't have any awareness. ಅವ್ರನ್ನ ನಾವು ಮನವೊಲಿಸ್ಬೇಕು. We have to give them some information, ಮಾಹಿತಿ ಕೊಡಬೇಕು, ಸಂದೇಶ ಕೊಡಬೇಕು, ಅವರಿಗೆ ಒಂದಿಷ್ಟು ಆ ಸತ್ಯಾಂಶಗಳನ್ನ, ಸಾಕ್ಷ್ಯಾಧಾರಗಳನ್ನ ಕೊಟ್ಟು ಏನ್ ಮಾಡ್ಬೇಕು, we have to persuade them, ಅವ್ರನ್ನ ಮನವೊಲಿಸ್ಬೇಕು. ಅದು ಒಂದ್ ಕಡೆ. ಇಲ್ಲಿ ಒಬ್ಬ ಸೈಕಾಲಜಿಸ್ಟ್ ಏನಂತ ಹೇಳ್ತಾನೆ, ಕಾರ್ಲ್ ಹೋಲ್ಯಾಂಡ್ ಅಂತೇಳಿ, is A Carl Hovland ಅಂತೇಳಿ ಅವನ ಹೆಸರು. ಹೂ ಅಂದ್ರೆ ಏನು ಇಲ್ಲಿ? ಕಮ್ಯುನಿಕೇಟರ್ ಅಂತ ಅರ್ಥ. ಕಮ್ಯುನಿಕೇಟರ್ ಯಾರು ಕಮ್ಯುನಿಕೇಟರ್ ಮಾಡ್ತಾರೆ ನೋಡಿ, ಕಮ್ಯುನಿಕೇಟ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಅಂತ ಹೇಳ್ತಾನೆ. ಕಮ್ಯುನಿಕೇಟರ್ ಟು ಹೂಮ್ ಅಂದ್ರೆ ಆಡಿಯನ್ಸ್, ಯಾರು ಆಡಿಯನ್ಸ್ ಅನ್ನೋದು important. Listener, listener, we can say like that, listener. ಯಾರು ಕೇಳಿದ್ರೆ ಅದು ಇಂಪಾರ್ಟೆಂಟ್. What ಅಂದ್ರೆ ಏನು, ಮೆಸೇಜ್ ಏನ್ ಕೊಡ್ತಾ ಇದ್ದೀರಾ, what message you are giving, or how ಅಂತಾನು ಹೇಳ್ಬೋದು ನಾವು. ಹೌ ಹೇಗೆ ಮೆಸೇಜ್. ಅಥಾರಿಟೇಟಿವ್ ಪೀಪಲ್, ಈಗ ನೋಡಿ ಪಿ ಎಸ್ ಐ ಬಂದು ಹೇಳ್ತಾನೆ, ಇಲ್ಲಿ ಕಟ್ಟೆ ಮೇಲೆ ಅವನು ಕೂಡಂಗಿಲ್ಲ, ಕೂತ್ರೆ ಮೊಣಕಾಲು ಮುರಿತೀನಿ ಅಂತ ಹೇಳ್ತಾನೆ. People listen his words. Okay, ಯಾರು ಮಾಡಂಗಿಲ್ಲ, ನೋಡಂಗಿಲ್ಲ, ಅಧಿಕಾರಿ. ಸೊ that is ಅಧಿಕಾರಿಗಳು ಹೇಳಿದ್ರೆ ಜನ ಕೇಳ್ತಾರೆ, number one. Number two, credible persons, ವಿಶ್ವಾಸಾರ್ಹ ವ್ಯಕ್ತಿಗಳು, ಕ್ರೆಡಿಬಲ್ ಪರ್ಸನ್ಸ್.
ಅವರು ಹೇಳಿದ್ರು ಕೂಡ ಕೇಳ್ತಾರೆ. ವಿಶ್ವಾಸಾರ್ಹ ಉಳ್ಳ ವಿಶ್ವಾಸಾರ್ಹ ವಿಶ್ವಾಸಾರ್ಹತೆ ಉಳ್ಳಂತ ವ್ಯಕ್ತಿಗಳು ಹೇಳಿದ್ರು ಜನ ಕೇಳ್ತಾರೆ. ಫಾರ್ ಎಕ್ಸಾಂಪಲ್, ಸಾಲುಮರದ ತಿಮ್ಮಕ್ಕ, ಹರೇಕಳ ಹಾಜಬ್ಬ, ಅಬ್ದುಲ್ ಕಲಾಂ, ಇಂತಹ ಒಬ್ಬ ಮಹಾನ್ ವ್ಯಕ್ತಿಗಳು ಏನಾದ್ರೂ ಸಂದೇಶ ಕೊಟ್ರೆ people listen. Okay, they listen their words, they will be persuaded by their words. ಅವರಿಂದ ಒಂದಿಷ್ಟು ಮನವೊಲಿಸ್ತದೆ. ಮೂರನೇದು ಕ್ರೆಡಿಬಲ್ ಪರ್ಸನ್ಸ್. ಮೂರನೇದು ಸೆಲೆಬ್ರಿಟೀಸ್. ನೋಡಿ, ಸೆಲೆಬ್ರಿಟೀಸ್ ಹೇಳಿದ್ರೆ ಕೇಳ್ತಾರಲ್ಲ ಜನ, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಅದಕ್ಕೆ ನೋಡಿ ಅಡ್ವರ್ಟೈಸ್ಮೆಂಟ್ಗಳೆಲ್ಲ ಸೆಲೆಬ್ರಿಟಿಗಳೇ ಇರ್ತಾರೆ ನೋಡ್ರಿ. ಲೈಕಿಂಗ್ ಫ್ಯಾಕ್ಟರ್, ಇಷ್ಟಪಡುವಂತ ವ್ಯಕ್ತಿಗಳು ಹೇಳಿದ್ರೆ ಕೇಳ್ತಾರೆ, ಕೇಳ್ದಲ್ಲ? ಓ ಕೇಳ್ತಾರೆ. ಊಟ ಮಾಡ್ಲಾರ್ದ ಮಲಗ್ಯಾರ ಅಂತಂದ್ರೆ ಇಷ್ಟಪಟ್ಟಂತ ವ್ಯಕ್ತಿ ಫೋನ್ ಮಾಡಿ. Okay, authoritative people, credible person, celebrities, liking factor. So this is all working out. ಇನ್ನೊಂದು, ಸೊ ಇನ್ನೊಂದು ಹೇಳ್ತಾರೆ, ಇನ್ನೊಂದು ಹೇಳಿದ್ರು ಕೇಳ್ತಾರೆ ಜನ. ಅಥಾರಿಟಿ ಇದ್ದವ್ರು ಹೇಳಿದ್ರು ಕೇಳ್ತಾರೆ, ಕ್ರೆಡಿಬಲ್ ಪರ್ಸನ್ ಹೇಳಿದ್ರು ಕೇಳ್ತಾರೆ, ಸೆಲೆಬ್ರಿಟೀಸ್ ಹೇಳಿದ್ರು ಕೇಳ್ತಾರೆ, ಲೈಕಿಂಗ್ ಫ್ಯಾಕ್ಟರ್ ಹೇಳಿದ್ರು ಕೇಳ್ತಾರೆ. ಈಗ ನಾನು ಹೇಳಿದ್ರು ಕೇಳ್ತಾ ಇದ್ದೀನಿ ನೀವು ನಾಲ್ಕೈದು ದಿನದಿಂದ ಪಾಪ, ಹೌದಲ್ಲ? ಹಾ, ಸೊ ನಾನು ಇದು ಯಾವುದು ಅಲ್ಲ, I am expert, experts, ತಜ್ಞರು, ವಿಷಯ ತಜ್ಞ. ವಿಷಯ ತಜ್ಞರು ಹೇಳಿದ್ರು ಜನ ಕೇಳ್ತಾರೆ, ವಿಷಯ ತಜ್ಞರು. ಹೌದ್ರಿ? See, authoritative people, credible persons, celebrities, liking factors, experts, when they come and talk, people listen their words. ಅವರ ಮಾತುಗಳನ್ನು ಜನ ಕೇಳ್ತಾರೆ. ಅವ್ರ ಮಾತುಗಳನ್ನು ನೋಡಿ ಏನಾಗ್ತದೆ, ಅದು ಜನರ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದೆ, ಆಟೋಮೆಟಿಕಲಿ ಕೇಳ್ತಾರೆ. ಇನ್ನೊಂದು ಸೋಷಿಯಲ್ ಪ್ರೂಫ್ ಅಂತ ಬರುತ್ತೆ. Social proof, based on that proof only we are going to listen. Easy, ಯಾರಾದ್ರೂ ಪ್ರೂಫ್ ಇದ್ರೆ ನಮಗೆ ಈಸಿ. ಡಾಕ್ಟರ್ ಹತ್ರ ಹೋಗಿರ್ತಾರೆ, ಟ್ರೀಟ್ಮೆಂಟ್ ತಗೊಂಡಿರ್ತಾರೆ, ಡಾಕ್ಟರ್ ಚೆನ್ನಾಗಿದ್ದಾನೆ, ಹೌದಾ, we can go there, ನಾವು ಕೂಡ ಅಲ್ಲಿಗೆ ಹೋಗ್ತೀವಿ. Because of what? Okay, social proof, social proof. Okay, these are the things. ಇಷ್ಟು ಜನ ಹೇಳಿದ್ರೆ ಕೇಳ್ತಾರೆ. ಆದ್ರೆ ಇವರು ಎಲ್ಲರಿಗೂ ವರ್ಕೌಟ್ ಆಗಲ್ಲ. ಫಾರ್ ಎಕ್ಸಾಂಪಲ್, ಈಗ ನೀವು ಸೆಲ್ ಅಥಾರಿಟೇಟಿವ್ ಪರ್ಸನ್ ಯಾರನ್ನ ಕರ್ಕೊಂಡ್ ಬಂದಿದ್ರಪ್ಪ, ಫಾರ್ ಎಕ್ಸಾಂಪಲ್ ಶಶಿ ತರೂರ್ನ ಕರ್ಕೊಂಡ್ ಬಂದಿರಿ. ಶಶಿ ತರೂರ್ ಗೊತ್ತಲ್ಲ? ಓಕೆ, ಶಶಿ ತರೂರ್ ನಮ್ಮೂರಲ್ಲಿ ಟಾಯ್ಲೆಟ್ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕು, ಹೌದಾ? ನಮ್ಮೂರಾಗಿರೋರೆಲ್ಲ ಇಲ್ಲಿಟ್ರೇಟ್ ಪೀಪಲ್, ಓಕೆ, ಅನ್ಎಜುಕೇಟೆಡ್. ಇಲ್ಲಿ ಬಂದು ಆ ಇವ ಬಂದು ಶಶಿ ತರೂರ್ ಬಂದು ಇಂಗ್ಲಿಷ್ನಾಗ ಟಸ್ ಪುಸ್ ಅಂತ ಮಾತಾಡಿದ್ರೆ ನಮ್ ಜನಕ್ಕೆ ಅರ್ಥ ಆಗ್ತದ? ಅರ್ಥ ಆಗ್ತದ? ಇಲ್ಲ, ಹೌದಾ? ರೈಟ್. ಕನ್ನಡದಲ್ಲಿ ಮಾತಾಡ್ಬೇಕು, ಇಂಗ್ಲಿಷ್ನಾಗ ಮಾತಾಡಿದ್ರೆ ಅರ್ಥ ಆಗಲ್ಲ. ಆದ್ರೆ ಎಲ್ಲಾ ಕಡೆನೂ ಇವು ವರ್ಕೌಟ್ ಆಗಲ್ಲ. ಯಾವ್ದೋ ಒಂದು ಟ್ರೈಬಲ್ ಏರಿಯಾದಲ್ಲಿ ನೀವು ರಸಿಕ ಮಂದಿಗಳನ್ನ ಕರ್ಕೊಂಡು ಹೋಗಿ ಏನನ್ನ ಹೇಳಿಸಿದ್ರೆ ಟ್ರೈಬಲ್ನವ್ರು ಕಲ್ತಂಡು ಹೋಗ್ತಾರೆ. She doesn't know, she doesn't have any kind of manner, mannerism. So people talk like that because ಎಲ್ಲರಿಗೂ ಅವರು ಇದು ಇದಾಗಲ್ಲ, ಎಲ್ಲರಿಗೂ ಅದು ಕನ್ವಿನ್ಸ್ ಆಗ್ತದಂತೆ. ನಾನೇ ಕ್ಲಾಸ್ ಹೇಳ್ತಿರ್ತೀನಿ, ಇದರಲ್ಲಿ ಹತ್ತು ಜನದ ಹತ್ತು ಅಭಿಪ್ರಾಯ ಇರ್ತದೆ. Everybody doesn't like, some people like, some people don't like. Okay, it's depending on their attitude, ಹೌದಲ್ಲ, ಅವ್ರ ದೃಷ್ಟಿಕೋನ. I can't convince everybody, I can't persuade everybody. Car hall. Then ಎಜುಕೇಟೆಡ್ ಅನ್ಎಜುಕೇಟೆಡ್ ಅನ್ನೋದು ಇಂಪಾರ್ಟೆಂಟ್. ಈಗ ಫಾರ್ ಎಕ್ಸಾಂಪಲ್ ಅಲ್ಲಿ ನಿಮ್ ಕ್ಲಾಸ್ನಾಗ ಕೂತಿರೋರೆಲ್ಲ ಅನ್ಎಜುಕೇಟೆಡ್, ಇಲ್ಲಿಟ್ರೇಟ್, ಓದಕ್ ಬರಲ್ಲ ಏನಿಲ್ಲ. ಅವ್ರ ಮುಂದೆ ನೀವು ಪೋಸ್ಟರ್ ತೋರಿಸ್ಬಿಟ್ಟು ಈ ಪಾಯಿಂಟ್ ಓದ್ ಕೇಳ್ರಿ, ಈ ಪಾಯಿಂಟ್ ಓದ್ ಕೇಳ್ರಿ, ಅರೆ ಒಂದ್ ಅಕ್ಷರ ಬರೋದಿಲ್ಲ ಅವ್ರಿಗೆ. ಪಾಂಪ್ಲೆಂಟ್ ಕೊಟ್ಬಿಟ್ಟು ಇದನ್ನೆಲ್ಲ ಓದ್ಕೊಂಡ್ಬಿಡ್ರಿ ಅಂತ ಹೇಳಿ ಹೇಳಿದ್ರೆ they can't understand. ಅವ್ರಿಗೆ ನೋಡಿ ಬೇರೆ ಬೇರೆ ರೀತಿಯಲ್ಲಿ ಹೇಳ್ಬೇಕು. ಹಾಗೆ ರೂರಲ್ ಪೀಪಲ್, ಅರ್ಬನ್ ಪೀಪಲ್ ಯಾರಿದ್ದಾರೆ ಅವರು, rural urban, okay, rural urban, then tribal tribes, okay, students, ಮಕ್ಕಳ, ವುಮೆನ್ ಯಾರಿದ್ದಾರೆ, ಹೌದಾ, ಯಾರಿದ್ದಾರೆ ಅವ್ರ ಬಗ್ಗೆ ನೀವು ಮಾತಾಡ್ತಾರೆ. Okay, so these are the things: uneducated, educated, rural, urban, tribes. So based on that, okay, ಇಲ್ಲಿ ಮೆಸೇಜ್ ಹೆಂಗ್ ಕೊಡ್ಬೇಕು ನೋಡಿ, ಹೆಂಗ್ ಹೆಂಗ್ ಕೊಡ್ತಾರೆ. For example audio visual, audio visual message ಕೊಡೋದು. ಆಡಿಯೋ ವಿಜುವಲ್ ಈಗ ನಾನು ನಿನ್ನೆ ತೋರಿಸಿದೆ ಆಡಿಯೋ ವಿಜುವಲ್ ಮೆಸೇಜ್. ಓಕೆ, ಇನ್ನೊಂದು ಏನ್ ಮಾಡ್ಬೋದು, ಬ್ಯಾನರ್ಸ್, ಬಂಟಿಂಗ್ಸ್, ಬ್ಯಾನರ್ಸ್, ಪೋಸ್ಟರ್ಸ್, ಹೌದ್ರಿ? We can give the message through that. ಈಗ ಹಳ್ಳಿ ಊರಲ್ಲಿ ಏನ್ ಮಾಡ್ಬೇಕಾಗ್ತದೆ, ಈ ಬ್ಯಾನರ್ ಬಂಟಿಂಗ್ ಕಟ್ಟಿದ್ರು ಅವ್ರಿಗೆ ಅರ್ಥ ಆಗಲ್ಲ, ಓದಕ್ಕೆ ಬರಲ್ಲ ಅವರಿಗೆ. ಅಲ್ಲಿ ಸ್ಟ್ರೀಟ್ ಪ್ಲೇ ಮಾಡ್ಬೇಕಾಗತ್ತೆ. ಸ್ಟ್ರೀಟ್ ಪ್ಲೇ, ಸ್ಟ್ರೀಟ್ ಪ್ಲೇ ಅಂದ್ರೆ ಏನು? ಬೀದಿ ನಾಟಕ. Street workshops, trainings, we have to bring all these things. Okay, ಅವೆಲ್ಲ ನಾವು ತಂದ್ರೆ ಏನಾಗುತ್ತೆ, then only we can persuade the people by doing all these things. Based on that only, okay, some uh, we have to bring some experts here. When experts come and talk to the people, then the people start using all those things. Then social proof is there. ಈಗ ಯಾವನೋ ಕುಡ್ದವನು ಎರಡು ಲಿವರ್ ಫೇಲ್ ಆಗಿದಾವ, ಅವ್ನ್ ಬಂದ್ ಹೇಳ್ತಾನೆ ಕುಡ್ದು ಕುಡ್ದು ಎರಡು ಲಿವರ್ ಫೇಲ್ ಆಗ್ಯಾವಣ, ನನ್ನ ಪರಿಸ್ಥಿತಿ ಹಿಂಗಾಗ್ಯದ, ನೀವು ಕುಡಿಬಾಡ್ರಿ ಅಂತ ಹೇಳ್ತಾನೆ. It is going to impact a lot, ತುಂಬಾ ಇಂಪ್ಯಾಕ್ಟ್ ಆಗ್ತದೆ ಅದು, ಹೌದಲ್ರಿ? ಯಾರೋ ಲೈಫಲ್ಲಿ ನೊಂದವರು ಕಷ್ಟಪಟ್ಟು ಅವ್ನು ಹೇಳ್ತಾನೆ ಬಂದು ನನ್ನ ಕಷ್ಟ ಹಿಂಗಾಗಿದೆ ಅಂತೇಳಿ. When he comes and talks, okay, it is going to influence on the public. This is called as ಏನಿದು persuasion. There are tactics, okay, tactics.